ಏ ಸುಮ್ಮನೆ ಕುಕ್ಕಾಳಜ್ಜಿ, ನಿನಗೆ ಸಾಕಾಗೈತೆ, ನಾನೆಲ್ಲ ನಾ ಹೊಡಿತೀನಿ, ಸುಮ್ಮನಿರು. ಹ್ಞೂ ಪಾಪ ನೀನು ಕೆಲ್ಸಕ್ಕೆ ಹೋಗಿ ಬಂದಿದ್ಯಾ, ಏನು ಕಸ ಹೊಡಿಯೋದ್ರಾಗ ಏನು ತಪ್ಪಿಲ್ಲ, ಏನು ನಾನೇನು ಏನು ಮ್ಯಾಗ್ಲಿಂದ ಕೆಳಕ್ಕೆ ಹಿಡ್ದಿಲ್ಲ, ಕಸ ಹೊಡಿಬಾರ್ದು ಅಂತ ಏನಿಲ್ಲ, ಸುಮ್ಮನಿರು. ಹ್ಞೂ ಹೊಡಿಬೇಕು, ಏನಾಗಲ್ಲ. ನೀನೇನು ಹೊಡಿಬೇಡ ಹೊಡಿಬೇಡ ಅಂತ ಹೇಳ್ತೀಯ, ಪಾಪ ನೀನು ಸಾಕಾಗೈತೆ ಅದ್ದಾಗಿಂದಾನು ಅಲ್ಲಿ ಬದುಕು ಮಾಡಿ ಬಂದು.
ಅಲ್ಲಿ ಗುಡ್ಸ್ ಬಾ, ಅಲ್ಲೇ ಗುಡ್ಸಪ್ಪ, ಅಲ್ಲಿ ಮೂಲೆ ಗುಡ್ಸ್ ಬಾ, ನಾನು ಆಮೇಲೆ ತುಂಬ ಕೆಮ್ತೀನಿ ಮರ ತಂದು ತುಂಬ ಕೆಮ್ತೀನಿ ಬಾ. ಇನ್ನೇನು ಹೊಡ್ದಿದ್ಯಲ್ಲ ಓಟೋನ್.
ಬಿಡಜ್ಜಿ, ಅದೊಂದಿಟ್ಟು ತುಂಬಾಕ್ತೀನಿ, ಏನಾಗಲ್ಲ ನೀನಂತೂ.
ಏ ಬಿಡತ್ತ, ನಾನೆಲ್ಲ ತುಂಬ ಕೆಮ್ತೀನಿ. ಗಂಡು ಮಕ್ಕಳು ಕಸ ಹೊಡಿಬಾರ್ದು.
ಅಯ್ಯೋ ನಾವು ಹಂಗೆ ಅನ್ಕೊಂಬದೆ ಕಣಜ್ಜಿ, ಏನಿಲ್ಲ, ಮನೆ ನೀಟಾಗಿರ್ಬೇಕಂದ್ರೆ ಹೆಣ್ಮಕ್ಳಾಗ್ಲಿ ಹೇಳು ಗಂಡು ಮಕ್ಳಾಗ್ಲಿ ಹೇಳು ಯಾರನಾತು ಹೊಡೆದು ನೀಟಾಗಿ ಇಕ್ಕೋಬೇಕು ಅಷ್ಟೇ. ಹ್ಞೂ ಬೆಳಗ್ಗೆ ಒಂದು ಸತಿ ಆಲೇನೆ ಕಸ ಹೊಡೆದೆಲ್ಲ ನೆಲ ಒರೆಸಿದ್ದೆ, ಪಾತ್ರೆನೂ ಎಲ್ಲ ತೊಳೆದೀನಿ, ಯಾತ್ರವಿಲ್ಲ. ಟೀ ಮಾಡ್ಕೊಂಬರನೇನಜ್ಜಿ?
ಬೇಡ ಕಣಪ್ಪ, ಟೀ ಬೇಡ, ಅಲ್ಲೇ ಕೆಲಸ ತಾಗ ಎರಡು ಪಟ್ಟು ಕೊಡ್ತಾರೆ, ಕುಡಿತೀನಿ. ಏನು ಬೇಡ ಸುಮ್ಕಿರು. ಹ್ಞೂ ಸಾಕಾಗೈತಿ ಇವಾಗ, ಸಣ್ಣ ಕುಕ್ಕ ಅಂತೀನಿ ಕುಕ್ಕ. ಹ್ಞೂ ಪಾತ್ರೆ ಎಲ್ಲ ಯಾಕೆ ತೊಳೆಯಕ್ಕೆ ಹೋದಪ್ಪ? ಹ್ಞೂ ಗಂಡಸರು ಒಟ್ಟು ತೊಳೆದ್ರೆ ಹ್ಞೂ ಒಟ್ಟು ಏನಪ್ಪ, ಹ್ಞೂ ಗಂಡಸ್ರು ತೊಳಸ್ಬಾರ್ದು ಗಂಡು ಮಕ್ಳು ತಾಗೆ ಅಕ್ಕೇನಿ. ಹ್ಞೂ ಎಂದ್ಲವೆಲ್ಲ ತೊಳಿಬಾರ್ದು.
ಅಯ್ಯೋ ಹಂಗಂತೀವಜ್ಜಿ, ಏನು ಹೆಣ್ಮಕ್ಳೇ ಮಾಡಬೇಕು ಅಂತ ಏನು ಯಾವುದೇನೇನು ಬರ್ಕೊಟ್ಟಿಲ್ಲ ಕಣಜ್ಜಿ. ಯಾರನಾತು ಮನೆ ನೀಟಾಗಿ ಇಕ್ಕೊಂಬಕ್ಕೆ ಯಾರನಾತು ಮಾಡಿದ್ರೆ ಆಯಿತು. ಹ್ಞೂ ಅಷ್ಟೇ. ನಾನು ಇನ್ನೇನು ಮಾಡೋಣ, ಮನೆಯಾಗಿದ್ದು ಬೇಜಾರಾಗೋದು, ಅದಕ್ಕೆ ಮನೆ ಎಲ್ಲ ನೀಟ್ ಮಾಡಿದೆ, ಎಲ್ಲನ ಜಾಡ್ ಗಿಡೆಲ್ಲ ಗುಡಿಸ್ಬಿಟ್ಟು. ಪಾಪ ನೀನು ಕೆಲ್ಸಕ್ಕೆ ಹೋಗ್ತೀಯ, ಅಲ್ಲೇದಲ್ಲೇ ಎಲ್ಲ ಜಾಡ್ ಕಟ್ಕೊಂಡಿತ್ತ, ಜಾಡೆಲ್ಲ ಗುಡಿಸ್ಬಿಟ್ಟು ಎಲ್ಲ ನಾನೆಲ್ಲ ಒರೆಸ್ಬಿಟ್ಟೆ ಬೆಳಗ್ಗೆ ಒಂದು ಸತಿ. ಅದಕ್ಕೆ ಈಗ ಸಾಯಂಕಾಲ ಆತ, ಈಗ ಒಂದು ಪಟ್ಟು ಎಲ್ಲ ಕಸ ಹೊಡೆದೆ. ಹ್ಞೂ ಅಲ್ಲೂ ಇಲ್ಲೂ ಜಾಡ ಹಂಗೆ ಇತ್ತು.
ಅಲ್ಲೂ ಜಾಡ್ ಕಟ್ಕೊಂಡಿತ್ತು ಪಾಪ. ನಾನು ಯಾವಾಗ ನಿಂಗೆ ಒರೆಸ್ಕೊಂಬ ಅಂತೀನಿ, ಶುಕ್ರವಾರ ಬೆದ್ದೆ ದೇಶಕ್ಕೆ ವಾರ ಮಾಡೋ ಹೋಗ್ತೀನಿ, ಒಂದೊಂದಿನ ಮತ್ತಾಗಿದ್ದ ಸಾಕದ ಬಿಡತ್ತ ಅಂತೀನಿ. ಹ್ಞೂ ಹಬ್ಬ ಕ್ಲೀನ್ ಮಾಡಿದ್ನಪ್ಪ, ಇಲ್ಲ ಹಂಗೆ ಧೂಳಿಗೆ ಹೊತ್ಕೊಂಡು ಜಾಸ್ತಿ ಜಾಡ್ ಕಟ್ಟುತ್ತಿ. ಹ್ಞೂ ಈಗ ಅದೇ ಹಬ್ಬದಾಗ ಎಲ್ಲ ಧೂಳು ಗುಡ್ಸಿದ್ದೆ, ಎಲ್ಲ ಧೂಳು ಗುಡಿಸಿ ಎಲ್ಲ ನಾನು ತೊಳ್ಕೊಂಡಿದ್ದೆ. ಹ್ಞೂ ಹೆಂಗ ಬಿಡತ್ತ, ನೀನು ಇರೋದಕ್ಕೆಲ್ಲ ಜಡಪಡೆ ಎಲ್ಲ ಮಾಡ್ದೆ ಇವತ್ತು.
ಪಾಪಿ ಒಟ್ಟ ಜವಾಬ್ದಾರಿ ಎಂಬುದೈತಪ್ಪ, ನಿಮ್ಮ ಅಪ್ಪ ನಿಮ್ಮ ಅಮ್ಮಾಗಿಲ್ಲ.
ಅವನು ಹಂಗಲ್ಲಪ್ಪ, ಯಾಕೆ ಮಾಡ್ತಾನೆ ಅವನು? ಯಾತು ಮಾಡಲ್ಲ. ಹ್ಞೂ ಗೆಂದು ಕುಕೊಂಡಿದ್ರು ಕಸ ಅಳ್ಳಿದ್ರು ಒಂದಿಟ್ಟು ಕಸ ಹೊಡೆದಾಕಲ್ಲ. ಹುಡುಗ ನೋಡಿ ಎಲ್ಲ ಮನೆಯಾಗ ಅಚ್ಚುಕಟ್ಟು ಮಾಡೈತಿ ಇವತ್ತು.
ಬಟ್ಟೆನೂ ಎಲ್ಲ ಒಗ್ದಾಕೀನಿ, ಯಾತ್ರವೂ ಬಿಟ್ಟಿಲ್ಲ, ಬಟ್ಟೆ ಎಲ್ಲ ಒಗ್ದಾಕೀನಿ. ಅದಕ್ಕೆ ಮನೆಯಾಗಿದ್ದು ಇದು ಬೇಜಾರ. ನಾನು ದಡಪ್ಪನೂ ದಡಮ್ಮನೂ ಕೇಳ್ಕೊಂಡು ಕೆಲ್ಸಕ್ಕೆ ಹೋಗೋಣ ಅಂತ ಇದ್ದೀನಿ ಕಣಜ್ಜಿ. ಸುಮ್ಮನೆ ಆದ ನಾನು, ಇಲ್ಲಾಂದ್ರೆ ದಡಪ್ಪನ ಜೊತೆಗಾದರೂ ಹೋಗಿ ಕೆಲಸನಾದರೂ ಕಲಿಯೋಣ, ಏನೋ ನಾನು ಮಾಡೋಣ ಅಂತ ಇದ್ದೀನಿ. ನಾನು ಮನೆಯಾಗಿದ್ದು ಸುಮ್ಮನೆ ಯಾಕೆ ಟೈಮ್ ವೇಸ್ಟ್ ಮಾಡೋಣ ಅಂತ.
ಕಣಪ್ಪ ಹಂಗೆ ಮಾಡು. ಹ್ಞೂ ಮುಂದೆ ನಿನಗೆ ಯಾತ್ಕನ ಬಟ್ಕೋ ಬರಿಗೋ ಯಾತ್ಕೋ ಒಂದಿಟ್ಟು ಖರ್ಚಿಗನ ಆಗುತ್ತೆ ದುಡ್ಡು, ಹಂಗೆ ಮಾಡು. ಹ್ಞೂ ನಿನ್ನ ಖರ್ಚಿಗೆ ನೀನು ಹುಟ್ಟಿಸ್ಕೋಬೇಕು ಕಣಪ್ಪ, ಯಾರನ್ನು ಕೈ ಸಾಸಿ ಕೇಳ ಅಂತದ್ದೇ ಇರಲ್ಲ. ಹ್ಞೂ ಈಗ ದುಡ್ಡು ಕಂಡೇನೆ ಈ ಪಟ್ಟು ಓದೋದು ಕಲಿ ಇಷ್ಟು ದಿನ ನಿಮ್ಮ ದಡಪ್ಪ ನಿಮ್ಮ ದಡಮ್ಮ ಇಕ್ಕಿರು ಓದ್ಸಿರು ಹೆಂಗನ ಓದೋದಕ್ಕೆ ಇಲ್ಲಿವರೆಗೂ ಬಂದೆ. ಈ ಪಟು ನಿನ್ನ ದುಡ್ಮೆ ನೀನು ದುಡ್ಕೊಂಡು ಓದೋದು ಕಲಿ ಹಿಂಗೆ ಮುಂದಕ್ಕೆ. ಹ್ಞೂ ಕಣಪ್ಪ, ನಿಮ್ಮ ದಡಮ್ಮಯ್ಯ ನಿಮ್ಮ ದಡಪ್ಪಯ್ಯ ಓದ್ಸ್ಯಾರ ಅವ್ರು ಇವತ್ತು ಒಳ್ಳೆಯರು, ಅವ್ರ ತಂಗ ನೀನು ಸೇನಕ್ಕಿರ್ಬೇಕು ಕಣಪ್ಪ. ಯೋ ದಿನ ತಕ ಆಗ್ಲಿ ಹೇಳೋ ಸೇನಕ್ಕಿರ್ಬೇಕು, ಅವ್ರನ್ನ ನೀನು ನೋಡಬೇಕು, ಅವ್ರಿಗೇನೇ ಕಷ್ಟ ಬಂದ್ರು ನೀನು ಆಗಬೇಕು. ಅವ್ರನ್ನ ನಿಮ್ಮ ಅಪ್ಪ ನಿಮ್ಮ ಅಮ್ಮ ಮಾಡ್ದಂಗಂತೂ ಮಾಡಕ್ಕೆ ಹೋಗ್ಬಿಡ, ಒಳ್ಳೆಯವ್ರು ಕಣಪ್ಪ ಪಾಪ ಇವತ್ತು. ಹ್ಞೂ ಏನೇ ದ್ವೇಷ ಇರಲಿ ಮಕ್ಕಳ ಮೇಲೆ ತೋರಿಸ್ಬಾರ್ದು ಅಂತ ಹೇಳಿ ಅವರು ನಿನಗೆ ಎಷ್ಟು ಒಳ್ಳೇದು ಮಾಡಿದರು. ಮತ್ತು ಹೆಂಗೆ ಓದ್ಸೋದಕ್ಕೆ ತಾನೇ ಇಲ್ಲಿವರೆಗೂ ಬರೋಕ್ಕಾಗಿದ್ದು. ಒಳ್ಳೊಳ್ಳೆ ಸ್ಕೂಲ್ಗಳಿಗೂ ಫೀಸ್ಗಳು ಕಟ್ಟಿ ಕಾಲೇಜ್ ಕಲ್ಸ್ಕೊಂಡು ಹೆಂಗೆ ಒಳ್ಳೆ ಇದನ್ನು ಕೊಟ್ಟವ್ರು ಅವರು. ಹೆಂಗೂ ಬಿಡಪ್ಪ, ಹ್ಞೂ ಮುಂದೆ ಹೆಂಗೆ ಆತ ಚೆನ್ನಾಗಿ ಇತ್ಕೊಂಡು ಹೋಗು ಅಷ್ಟೇ.
ತಡಿ ಅಜ್ಜಿ, ಸ್ವಲ್ಪ ಟೀ ಕಾಸು ಕೊಡ್ತೀನಿ. ಹಾಂ, ನೀನು ಟೀ ಕುಡಿತೀಯಾ? ನಾನು ಕಾಸ್ತೀನಂತ ಬೇಡ ಅಂತ ಇದೀಯ. ಒಂದಿಷ್ಟು ಎಷ್ಟು ಕಾಸ್ತೀನಿ ತಡಿ.
ಭಾಗ್ಯಮ್ಮನು ಬಂದ್ಲು, ಭಾಗ್ಯಮ್ಮ ಒಂದು ಇಟ್ಟಿಕ್ಕು. ಬಾ ಭಾಗ್ಯಮ್ಮ, ಬಾ ಹೋಗ ಬಾ. ಏನೋ ಹೇಳ್ತಾ ಇದ್ದೀ ಮೊಮ್ಮಗುಗೆ? ಏ ಕಾಪಿ ಕಾಸ್ತೀನಿ ಅಂದ ಅದಕ್ಕೆ ಭಾಗ್ಯಮ್ಮ ಬಂದ್ಲು, ಭಾಗ್ಯಮ್ಮ ಬಂದ್ಲು ಟೀ ಇಕ್ಕು ಅಂತ ಅಂದೆ.
ಸರಿ ಆಯ್ತು ಹೇಳಿ, ಇಡ್ತೀನಿ.
ಹುಡ್ಗುರ್ಗೆ ಯೋಟ ಬುದ್ಧಿ ಐತೆ. ಅವು ಇಷ್ಟು ದಿವಸ ಅಂದ್ರೆ ಅವು ಗಂಡ ಹೆಂಡ್ತಿ ಬುದ್ಧಿ ಕಲ್ತ್ಕೊಂಡಿಲ್ಲ. ಅವ್ರದ್ದು ಇನ್ನೆಂಥ ಜನ್ಮನೋ ಏನೋ, ಅವ್ರಿಗೆ ಇನ್ನೆಂಥ ಬುದ್ಧಿನೋ ಏನೋ ಮಂಗಾಗುತ್ತೆ ನನಗೆ. ಹೇಳು. ಹ್ಞೂ ಅಲ್ಲದಲ್ಲಿ ಸುಮ್ಮನೆ ಕುಕ್ಕೊಂಬ ನಮ್ಮ ನಮ್ಮ ಬಂದ್ರು ಬದುಕು ಮಾಡಲ್ಲ ಅಂತ ಮಾಡಂಗಿದ್ರು ಬದುಕು ಮಾಡಂಗಿದ್ರು ಬರ್ಬೇಕು. ಹ್ಞೂ ಅದಕ್ಕೆ ಪಾತಾಣೆ ಆದಾಗ ಹಂಗೆ ಅಂತಿದ್ದ, ನೀನು ಬದುಕು ಮಾಡ್ಬೇಕು, ನೀನು ಸುಮ್ಮ ಕುಕ್ಕಂತೀಯ, ಸುಮ್ಮ ಕುಕ್ಕಂಡ್ರೆ ಆಗಲ್ಲ, ನನ್ಗೆ ಕೂಲಿ ಕೊಡೋಕೆ ಆಗಲ್ಲ ಅಂತಿದ್ದ. ಹ್ಞೂ ಪಾತಾಣ
ಅವ್ರಿಗೆ ಯಾರು ಹೇಳ್ತಾರೆ ತಗ, ಅಲ್ಲಿ ಹೇಳಿ ಹೇಳಿ ಎಲ್ಲರೂ ರೋಸಿ ಅವ್ರನ್ನ ಕೈ ಬಿಟ್ಟವೆ. ಯಾರು ಅಲ್ಲೇನೆ ಅವ್ರನ್ನ ಮಾತಾಡ್ಸಕ್ಕೆ ಹೋಗಲ್ಲ, ಅವ್ರ ಬಗ್ಗೆ ತಲೆ ಕೆಡಿಸೋಮದೆ ಅಲ್ಲ, ಸುಮ್ಮನೆ ಇದ್ರ ಆತು. ಹ್ಞೂ ನೋಡಿ ಭಾಗ್ಯಮ್ಮ, ಹುಡ್ಗ ಇವತ್ತು ನಮ್ಮ ಮನೆಯಾಗಿರೋದಕ್ಕೆ ಎಲ್ಲ ಜಾಡೆಲ್ಲ ಗುಡಿಸಿ, ಹಾಂ ಬಟ್ಟೆ ಎಲ್ಲ ಒಗ್ದಾಕಿ, ಸೋಪದ ಮ್ಯಾಗ್ಲವೆಲ್ಲ ಒಗ್ದಾಕ್ಯವನಿ. ಹ್ಞೂ ಮೈಯೆಲ್ಲ ಜಾಡೆಲ್ಲ ಗುಡಿಸ್ಕೊಂಡು ಅಚ್ಚುಕಟ್ಟಾಗೆ ಎಲ್ಲ ನೆಲ ಒರೆಸಿ, ತಿರು ಕಸ ಹೊಡೆದು ಮುಸ್ರೆ ಒಂದೇ ಒಂದು ಬಿಟ್ಟಿಲ್ಲ, ಅಡುಗೆ ಮನೆಯ ಗ್ಯಾಸ್ ಎಲ್ಲ ಒರೆಸಿ ಎಷ್ಟು ಅಚ್ಚುಕಟ್ಟ ಮಾಡ್ಯಾನ ಹುಡುಗ. ಹ್ಞೂ ಬುದ್ಧಿ ಸೆಣಕೈತೆ ಕಣೆ, ಅವ್ರ ತಂದೆ ತಾಯಿ ಅಂತಾರಾದ್ರೂ ಈ ಹುಡುಗ ಬುದ್ಧಿ ಸೆಣಕೈತಿ. ಹ್ಞೂ ಅವ್ರ ದಡಪ್ಪ ದಡಮ್ಮ ಅಂತ ಬೆಳೀತಲ್ಲ, ಅವ್ರ ದಡಪ್ಪ ಯಾರ ಅವ್ರ ದಡಮ್ಮ ಬುದ್ಧಿ ಹೇಳಿರಲ್ಲ, ಒಳ್ಳೆ ಬುದ್ಧಿ ಕಲ್ತೈತೆ ಕಣಮ್ಮ. ನೀನು ಏನೋ ನಾನು ಬಗೆಮ್ಮ ಏನು ಮಗಳನ್ನೇ ಹಿಂಗೆ ಬೈಕ್ಯಮಂತೀವಿ ಅಕ್ಕ ಅಂತ ಅನ್ಕೊಂಡ್ರು ಪರವಾಗಿಲ್ಲ, ಅವಳು ಅವನ ಜೊತೆ ಸೇರ್ಕೊಂಡು ಅವಳು ಹಂಗೆ ಕೆಟ್ಟ ಮೆಟ್ಟಿಡ್ದವಳೆ. ಈ ಹುಡುಗ ಎಂಥ ಸೆನಕ್ ಮಾಡೈತೆ ಇವತ್ತು. ಯಾವ್ದಾಗಿಂದ ಮನೆಗಳದ್ದು ಬದುಕ ನಮಗೆ ಸಾಕಾಗಿ ಬಂದಿರೋರ್ಗೆ ಇಟ್ಟು ಮಾಡಿದ್ರೆ ಎಷ್ಟೋ ಸಂತೋಷ ಆಗುತ್ತೆ ಅಲ್ವೇ? ಕೆಲ್ಸಕ್ಕೆ ಹೋಗಿ ಬಂದವ್ರಿಗೆ ಹಿಂಗೆ ಒಂದಿಟ್ಟು ಮಾಡಿಕ್ಕಿರೆ ಅಲ್ಲಿ ಏಟೋ ಒಂದಿಟ್ಟು ಸಂತೋಷ ಆಗುತ್ತೆ. ಬಿಡಪ್ಪ ಕಸ ಹೊಡಿ ಬಿಡಂದ್ರೆ ಏನು ಮಾಡಬಾರ್ದು ಅಂತ ಏನಿಲ್ಲ ಕಣಜಿ, ಏನು ಗಂಡು ಮಕ್ಳು ಹೆಣ್ಮಕ್ಳು ಅಂತ ಹೇಳಿ ಏನು ಮಾಡಬಾರ್ದು ಅಂಬೋದೇನಿಲ್ಲ, ಯಾರನಾತು ಮನೆ ನೀಟಾಗಿ ಇಕ್ಕೋಬೇಕು ಅಂತ ಹೇಳ್ತಾನೆ. ಹ್ಞೂ ಅದು ಸರಿನೇ. ಏನು ಬುದ್ಧಿವಂತ ಹೇಳ ಹುಡುಗರ, ಅಪ್ಪ ಅಮ್ಮನಂಗಲ್ಲ. ನೀನೇನೋ ಅವ್ರ ಅಪ್ಪ ಅಮ್ಮ ಬುದ್ಧಿ ಕಲ್ತ್ಕೊಂಬಲ್ಲ ಅವ್ರು, ಅವ್ರು ಹಂಗೆ. ಹ್ಞೂ ಹೇಳೋಕ್ಕಾಗಲ್ಲ ಅವ್ರು, ಯಾರು ಹೇಳೋದು ಅಲ್ಲ, ಅವ್ರೇ ಒಂಥರ ಜನ. ಹ್ಞೂ ಯಾರಿಗೆ ಹೇಳೋಕ್ಕೂ ಆಗಲ್ಲ ಬಿಡು, ಅವ್ರ ಸುದ್ದಿ ಏನತ್ತ. ಹ್ಞೂ ಆ ಹುಡುಗ ನನ್ನ ಬುದ್ಧಿವಂತ ಆತಲ್ಲ ಅಷ್ಟೇ ಸಾಕು. ಅದ ನಾನು ಒಳ್ಳೆ ಬುದ್ಧಿವಂತಿಕೆಯಿಂದ ಒಳ್ಳೆ ಕೆಲಸ, ಈ ಕೆಲ್ಸಕ್ಕೆ ಹೋಗ್ತಾನೆ. ಇನ್ನು ಮುಗೀತು ಕಾಲೇಜು ಅಂದ್ಕೊಂಡವ್ರು ಅವ್ರು ಅದಕ್ಕೆ ಅಲ್ಲಿ ಬರ್ಲಿ ಬರ್ಲಿ ಅಣ್ಣ ಮನೆಗೆ ಹ್ಞೂ ಅಂತಾರೆ ನೋಡಿ. ಈ ಸಿನಿಮಾ ನನ್ನ ಮಗ ಏನು ಮಾಡ್ತಾನೆ, ಕೊಳ್ರಮ್ಮ ಒಳ್ಳೆ ಸ್ಕೂಲಿಗೆ ಸೇರಿಸ್ತೀರಾ, ಫೀಸ್ ಕೊಡ್ತೀವಿ, ಹ್ಞೂ ಅದೆಲ್ಲ ಹೇಳಲಿಲ್ಲ, ಅದನ್ನು ಹೇಳಲಿಲ್ಲ. ಈಗ ಕರೀತಾರ ಹುಡುಗ ಹೋಗಲ್ಲ, ಇಲ್ಲೇ ಪಾಪ ಹುಡುಗ ನಾನು ಇಲ್ಲೂ ಅವ್ರ ದೊಡ್ಡಪ್ಪರ ಮನೆಯಾಗೆ ಬೆಳ್ಕೊಂಡೈತೆ, ಹೋಗಲ್ಲ, ಅದಲ್ಲಿ ರೂಢಿ ಇಲ್ಲ, ಅವ್ರದ್ದು ಮನೆ ಬೇಡ ಯಾತು ಬೇಡ ಅಂಬುತ್ತಿ. ಹ್ಞೂ ಯಾತು ಬೇಡ ನಮಗೆ ಅಂತ ಹೇಳ್ತೈತಿ.
ನಂಗೆ ಹಂಗೆ ಅನ್ನಿಸ್ತು ಇವತ್ತು ನೋಡಪ್ಪ, ನಮ್ಮ ಪಾಪ ಇರೋದಕ್ಕೆಲ್ಲ ಮನೆಯಲ್ಲಿ ಹತ್ತು ಜನಕ್ಕೆ ನೆನ್ನೆಸ್ಲಂಗೆ ಕಸ ಎಲ್ಲ ಮುಸ್ರೆ ಮಾಡಿದ್ದ. ಇವತ್ತು ಎಲ್ಲ ನಾನು ಧೂಳು ಐತೆ ಅಂತೇಳಿ ಎಲ್ಲ ಧೂಳೆಲ್ಲ ಗುಡಿಸ್ಬಿಟ್ಟು ಎಲ್ಲ ಬಟ್ಟೆ ಒಗ್ದು ಹಾಕಿ, ನಾನು ಯಾರು ಯಾವ ಒಗ್ದವ್ರತ್ತು ಬಟ್ಟೆನಂತ ನಾನು ನೋಡ್ತೀನಿ. ಮನೆ ತಗ ಒಣಗಾಕಿದ್ರ ಯಾರು ಒಗ್ದವ್ರೆಲ್ಲ ಬಟ್ಟೆನ ಅಂತ ಒಳಗೆ ಹ್ಞೂ ಎಲ್ಲ ಒಗ್ದಕ್ಕೆ ಎಷ್ಟು ಅಚ್ಚುಕಟ್ಟಾಗಿ ಮಾಡ್ಕೊಂತ ಇದ್ದಾನೆ. ನಾವು ಟೈಮ್ ವೇಸ್ಟ್ ಮಾಡಲ್ಲ, ಕೆಲ್ಸಕ್ಕೆ ಹೋಗಿ ನಮ್ಮ ದಡಪ್ಪನ ಜೊತೆಗೆ ಅಂತಾನೆ. ಬುದ್ಧಿವಂತ ಆಗಿ ನಮ್ಮ ಆದ್ರೆ ಸಾಕೈತಿ ಹುಡುಗನ. ನಮ್ಮ ನಮಗೆ ಹುಡುಗಂದೇ ಇರೋದು ಅವದೇ ನಮ್ಮ ಲೆಕ್ಕಕ್ಕೆ ಕೇಳಿಲ್ಲ ನಾವು, ಈ ಹುಡುಗಂದೇ ಲೆಕ್ಕ ನಮಗೆ.
ಬುದ್ಧಿವಂತ ಹೇಳಪ್ಪ, ಅವ್ರ ದಡಪ್ಪಯ್ಯನಂಗೆ ಬುದ್ಧಿವಂತ ಆಗ್ತಾನೆ. ಹ್ಞೂ ಹೇಳತ್ ನೋಡ್ಬೇಕು ಅವನ್ನ. ಹ್ಞೂ ಸುಮ್ಮನೆ ಇವತ್ತು ಸುಮ್ಮನೆ ಇಲ್ಲದ ನಡಿಬಾರ್ದು, ಹೇಳತ್ ನೋಡ್ಬೇಕು ಹೇಳು, ಒಳ್ಳೆ ಹ್ಞೂ ಬುದ್ಧಿವಂತ ಆಗ್ತಾನೆ ಹೇಳಪ್ಪ. ಹ್ಞೂ ಅವ್ರ ದಡಪ್ಪಯ್ಯನ ಟೈಪೇ ಇವನು, ಅವ್ರ ದಡಪ್ಪಯ್ಯನಂಗೇನೆ. ಎರಡು ಕಾಸ ಮಾಡ್ದ ಅಲ್ಲಿ ಏನು ಸ್ಯಾನ್ ಇರಲಿಲ್ಲ, ಅದಕ್ಕೆ ಅಲ್ಲಿ ಮೂಲೆಗೆ ಹೊರಡ್ದು ಬಿಡಪ್ಪ ಅಂತ ಅಂದೆ. ನೆಲ ವರ್ಷ ಅವನು ಎಲ್ಲ ಇಷ್ಟು ಅಚ್ಚುಕಟ್ಟಾಗಿ ನೋಡಿ ಹೆಣ್ಮಕ್ಳು ಹೆಂಗೆ ಮಾಡಲ್ಲ, ನೀಟಾಗಿ ಹಂಗೆ ಮಾಡ್ಯಾನ ಬಗ್ಗೆ ಚೆನ್ನಾಗಿ ಮಾಡ್ತಾನೆಲ್ಲ. ಹ್ಞೂ ಅವ್ನು ಹುಡುಗ ಬಂದಾಗಿಂದ ನನಗೆ ಒಟ್ಟ ವಾಸಿ ಒಂದಿಟ್ಟು. ಹ್ಞೂ ಅದೇ ಮತ್ತೆ ವಾಸಿ ಹೇಳು, ಹೋಗ್ಲೇ ಕಷ್ಟಪಟ್ಟು ದುಡಿಲೇ ಹೇಳು, ಸುಮ್ಮನೆ ದುಡಿಬೇಕು ಯಾರೇ ಆಗಲಿ, ಕಷ್ಟಪಟ್ಟು ಮಾಡಬೇಕು. ಹುಡುಗರ್ಗು ಕಷ್ಟ ಸುಖ ಏನೋ ಅಂತ ಗೊತ್ತಾಗಬೇಕು. ಹೋಗ್ಲೇಳು ಅವ್ರ ದಡಪ್ಪನ ಜೊತೆಗೆ ಕೆಲಸ ಕಲ್ತ್ಕೊಂಬ್ಲೇಳು, ಯಾವ್ದನ ಕೆಲ್ಸಕ್ಕೆ ಹೋಗ್ಲೇಳು. ಹ್ಞೂ ಮಾಡಲಿ ಮತ್ತೆ ಹುಡುಗರಿಗೆ ಸಣ್ಣವಿದ್ದಂಗಿಂದನೂ ನಾವು ಕಷ್ಟ ತೋರಿಸ್ಬೇಕು. ಆ ಯಮ್ಮ ಅವನ್ನ ಅವನ ಮನನ್ನ ಎಲ್ಲಿಗೂ ಕಳಿಸಿಲ್ಲ. ಹ್ಞೂ ಅವನು ಅವನು ಹಂಗೇನೆ. ಹ್ಞೂ ಅವನು ಎಲ್ಲೂ ಕಳಿಸಿಲ್ಲ. ಹೆಂಗ ಅಜ್ಜಪ್ಪ ಬುದ್ಧಿವಂತಿಕೆಯಿಂದನ ಮಾಡ್ಕೊಂಡ. ಹಾಂ ಅವನೊಂದಿಷ್ಟು ಕಷ್ಟ ಬಿದ್ದಿದ್ದ ಹೇಳು, ಅವ್ನು ಬೆಂಗಳೂರಾಗ ಅಲ್ಲೂ ಇಲ್ಲೂ ಇವನೇನು ಎಲ್ಲೂ ಹೋಗಿರಲಿಲ್ಲ. ನಾವು ಹಂಗೆ ಕಣವ ಒಬ್ಬಳೆ ಮಗಳು ಅಂತ ಕಷ್ಟ ತೋರಿಸ್ದಾಗ ನಾವು ಹಂಗೆ ಬೆಳೆಸೀವಿ, ಅವಳು ಅದು ಹಂಗೆ ಇವತ್ತು. ಹ್ಞೂ ಅದು ಹಂಗೆ ಸಣ್ಣ ನನ್ನ ಮಗನ ಮಾಡಲ್ಲ ಬದುಕ ಬದುಕು ಮಾಡೋ ವಿಧಿ ವಿಧಾನನೂ ಗೊತ್ತಿಲ್ಲ, ಅದಕ್ಕೆ ಬದುಕು ಮಾಡ್ಬೇಕು ಅಂಬೋದು ಗೊತ್ತಿಲ್ಲ, ಮಾಡ್ಕೊಂಡು ತಿಂಬೋದೇ ಗೊತ್ತಿಲ್ಲ. ಮಾಡ್ಬೇಕಷ್ಟೇ ಏನಂತ ಗೊತ್ತಾಗ್ಬೇಕು. ನಾನು ಅದಕ್ಕೆ ಹೇಳಿದೆ ನಿಮ್ಮ ದಡಪ್ಪನ ಜೊತೆಗೆ ಹೋಗಪ್ಪ ಅಂತೇಳಿ, ಹೋಗಿ ದುಡ್ಕಂಬ್ಲೇಳು. ಹ್ಞೂ ಆಕಾಶದ್ದು ಕೈ ಕಾಲು ದಿಂಗಿದ್ದ ದುಡ್ದು ಇಕ್ಕೊಂಡಿದ್ದೇನೆ, ಆಮೇಲೆ ಏನು ಮಾಡೋಕ್ಕೂ ಬರಲ್ಲ, ಏನು ಮಾಡೋಕ್ಕೂ ಬರಲ್ಲ. ಹ್ಞೂ ಮತ್ತು ನಮ್ಮ ಅಪ್ಪ ನಮ್ಮಮ್ಮಯ್ಯ ಅವಾಗ ಕೂಲಿ ಹೋಗೋರು, ನಾನು ಅವಾಗ ಏ ಬಿಡತ್ತೆ ಏನು ಹೋಗ್ತೀರಾ ಅಂತಿದ್ದೆ. ಇವಾಗ ನಮ್ಮಪ್ಪ ಒಂದು ಎರಡು ಲಕ್ಷ ಇಕ್ಕೊಂಡೈತೆ, ನಮ್ಮಮ್ಮ ಒಂದು ಮೂರು ನಾಲ್ಕು ಲಕ್ಷ ದುಡ್ಡು ಇಕ್ಕೊಂಡೈತೆ. ಇವತ್ತೇನಾರ ಕಷ್ಟ ಸುಖ ಅಂದಾಗ ಅವರೇ ಹೋಗ್ತಾರೆ, ತೋರಿಸ್ಕೊಂಬರ್ತಾರೆ, ದುಡ್ಡು ಕಾಸು ಇಕ್ಕೊಂಡಿರ್ತಾರೆ, ಹೋಗ್ತಾರೆ, ಏನಾನ ಬೇಕಂದ್ರೆ ತಿಂತಾರೆ, ಬಡಿ ಪಡಿ ಕೊಟ್ಕೊಂಡು ಇವತ್ತು ಹೆಂಗೆ ಜೀವನ ಮಾಡ್ತಾ ಇದ್ದಾರೆ. ಯಾಕ ಹ್ಞೂ ಲತಕಾಯ ಹೆಂಗನ ಇವತ್ತೊಂದಿಟ್ಟು ದುಡ್ಡು ಇಕ್ಕೆ ಮತ್ತೆ ಹೆಂಗ ಸೆನಕ ಇದ್ದಾರೆ ನಮ್ಮ ಅಪ್ಪನ ಒಮ್ಮೆ. ಹ್ಞೂ ಇವತ್ತು ಕೈಲಾಗಲಿಲ್ಲ ಅಂದ್ರೂ ಬಿಡು ದುಡ್ಡು ಐತೆ ಹೆಂಗಾದ್ರೂ ಜೀವನ ಮಾಡ್ತೀವಿ ಅಂತಾರೆ. ಹ್ಞೂ ಹೆಂಗಾತ್ ಬಿಡಪ್ಪ, ಯಾತ ಹೆಂಗ ಮುಗಿಲೇಳು, ಅದೇ ಮುಗಿಲೇಳು ತೀರಾನ. ಹ್ಞೂ ದಿನ ನೂರು ರೂಪಾಯಿ ತರಕಾರಿ ಮುಗಿಲೇಳು ಅಂತಾರೆ. ಹ್ಞೂ ಹೆಂಗ ವಯಸ್ಸು ಹೊತ್ತು ಕಾಲು ಕುಕ್ಕೊಂಡು ಉಂಬಕಾದ್ರೂ ಬರುತ್ತೆ, ಒಂದಿಟ್ಟು ದುಡ್ಡು ಇಕ್ಕೆ ಬೇಕು ಕೈಯಾಗೆ. ಹ್ಞೂ ಕೈ ಕಾಲು ದಿಂಗಿದ್ದ ದುಡ್ಡು ಇಕ್ಕೊಂಡಿದ್ದೆ ಯಾರೇ ಆಗಲಿ. ಹ್ಞೂ ಆಮೇಲೆ ಒಂದಿಟ್ಟು ಆರೋಗ್ಯ ಸಮಸ್ಯೆ ಆದ್ರೂ ಏನು ಮಾಡೋಕ್ಕಾಗಲ್ಲ, ಯಾವ ಮನುಷ್ಯನಿಗೆ ಯಾವಾಗ ಏನು ಅಂತ ಹೇಳಕ್ಕೆ ಬರಲ್ಲ. ದುಡ್ಡಿಂದ್ರೆ ಒಂದು ಹೊತ್ತು, ದುಡ್ಡಿಲ್ಲ ಅಂದರೆ ಏನು ಮಾಡ್ಬೇಕು ಹೇಳು. ಅದೇ ಮತ್ತೆ ನಾವು ಅದಕ್ಕೆ ಅಂತ ಒಂದಿನ ಇಲ್ದಂಗೆ ಹೋಗ್ತೀವಿ. ನೋಡಿದ್ರಲ್ಲ ವೀಕ್ಷಕರೇ, ಸಿಂಧಮ್ಮನ ಮಗ ಭಾಳ ಬುದ್ಧಿವಂತ, ಮನೆಯಾಗ ಕೆಲಸ ಎಲ್ಲ ಮಾಡ್ಯಾನ, ಅಜ್ಜಿಗಂತ ಎಷ್ಟು ಖುಷಿಯಾಗೈತಿ. ಹ್ಞೂ ತಂದೆ ತಾಯಿ ಅಂತಾರಾದ್ರೂ ಮಗ ಒಳ್ಳೆನಾದ, ಅದೇ ಖುಷಿ. ಹ್ಞೂ ಅವರಪ್ಪನ ಅಂತಾನೆ ಅವನು ಅಂತಾನೆ ಅಂತ ಅನ್ನಿಸ್ಕೊಂಬ್ಲಿಲ್ಲ. ಅಯ್ಯರಪ್ಪ ಅಂತನಾದ್ರೂ ಹುಡುಗ ಒಳ್ಳೆನಪ್ಪ ಅಂತಾರೆ ಇವತ್ತೆಲ್ಲ ಊರಾಗೆಲ್ಲ. ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.